ಹಾಂ ಹಾಂ
ఈతకు వచ్చేసి కండ్ల నీళ్ళు వేసుకొని 12 లక్షలు మేము అప్పు చేసేసింటిమి.
ಹಾಂ ಹಾಂ
ఈతకు వచ్చి పోయినా ఇంకా మాకు ఇప్పుడు అప్పులదే ఏమీ లేదు, మాకు తొందర.
ಹ್ಞೂ ಹ್ಞೂ
ఇచ్చేవాళ్ళు కూడా ఇస్తా ఉన్నారు, మేము అప్పులు తెంపుతా ఉన్నాము.
ಹ್ಞೂ
ಓಕೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಸಪ್ತ ಮಾತೆಯರ ದೇವಾಲಯಕ್ಕೆ ಬಂದಿದ್ದೀನಿ. 2000 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ನೀವು ಕೇಳ್ಪಟ್ಟಿದ್ದೀರಾ, ನಡ್ಕೊಂಡು ಬಂದರೆ ನಿಮ್ಮ ಬಾಡಿ ಇದೆಯಲ್ಲ, ಆ ಬಾಡಿಯಲ್ಲಿ ಅರ್ಶಿನ ಕಲರು ಬರುತ್ತೆ ಅಂತ ಇಲ್ಲಿ ಭಕ್ತಾದಿಗಳು ಸಹ ಹೇಳ್ತಾರೆ. ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀವಿ, ಅವ್ರು ಮಾಡ್ತಿರೋ ಕೂಡ. ಇದು ಹೇಳ್ತಾ ನಾನು ದೇವಸ್ಥಾನ ಕಡೆ ನಿಮ್ಮೆಲ್ರಿಗೂ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಅಮ್ಮನವ್ರ ದರ್ಶನ ಮಾಡಿ ನಿಮ್ಮ ಹರಕೆಗಳು ಏನೇ ಇರಲಿ ಒಂದು ವಾರದಲ್ಲಿ ನಿವಾರಣೆ 100% ಸಿಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದಕ್ಕಾಗಿ ಬನ್ನಿ, ನಾವು ದೇವಸ್ಥಾನ ಕಡೆ ಹೋಗಿ ನಿಮಗೆಲ್ಲ ಅಲ್ಲಿ ಇರುವಂತಹ ಮಾಹಿತಿಗಳು ಇವತ್ತು ನಾನು ತಿಳ್ಕೊಡ್ತೀನಿ, ಬನ್ನಿ.
ಗೈ, ಸಪ್ತಮಾತೆಯವರ ದೇವಸ್ಥಾನಕ್ಕೆ ಬರಲಿಕ್ಕೆ ನೀವು ಮೆಜೆಸ್ಟಿಕ್ಕಿಂದ ಹೊಸಕೋಟೆಗೆ ಬಂದು ಹೊಸಕೋಟೆಯಿಂದ ಮಾತ್ರ 7 ಕಿಲೋಮೀಟರ್ ಮಾತ್ರನೇ ಈ ದೇವಸ್ಥಾನ ಇರೋದು. ಇಲ್ಲಿ ಅದ್ಭುತವಾದ ಚಮತ್ಕಾರವೇ ಇದೆ ಈ ದೇವಸ್ಥಾನದಲ್ಲಿ. ಸಪ್ತಮಾತೆಯರು ಅಂದ್ರೆ ಸಂಚಾರ ದೇವತೆ ಅಂತ ಹೇಳ್ತಾರೆ ಗೈಸ್. ನಮ್ಮ ಕಷ್ಟಗಳು ಏನೇ ಇರಲಿ, ಒಂದು ರೈತನು ಹೊಲದಲ್ಲಿ ಬೋರ್ ಹಾಕ್ಬೇಕಂದ್ರಲ್ಲೂ ಇಲ್ಲಿ ನಿವಾರಣೆ ಮಾಡ್ತಾಳೆ ಅಮ್ಮನವರು. ಮಕ್ಕಳಾಗಿಲ್ಲ ಅಂದ್ರೆ ಕೂಡ ನಿವಾರಣೆ ಮಾಡ್ತಾಳೆ. ಕಷ್ಟ ನಷ್ಟ ಇದ್ರೆ ಕೂಡ ಅದು ನಿವಾರಣೆ 100% ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇವತ್ತಿನ ದಿನ ಒಳ್ಳೆ ಅಮ್ಮನವರ ದರ್ಶನ ನಾನು ಮಾಡೇ ಮಾಡಿಸ್ತೀನಿ. ಆ್ಯಕ್ಚುಲಿ ವಿಶೇಷಗಳೇನು ಈ ದೇವಸ್ಥಾನದು ಎಲ್ಲ ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಗೈಸ್. ಈ ವಿಡಿಯೋ ಮಿಸ್ ಮಾಡದೆ ನೋಡಿ, ಯಾಕಂದ್ರೆ ಒಂದು ದೇವಸ್ಥಾನದ ಬಗ್ಗೆ ಡೀಟೇಲ್ ಆಗಿ ಬೇಕಂದ್ರೆ ಆ ವಿಡಿಯೋ ಪೂರ್ತಿ ನೋಡಿದ್ರೇ ಗೊತ್ತಾಗೋದು. ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರ, ನೀವು ದೇವಸ್ಥಾನದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕು ಅಂತ ನನ್ನ ವಿನಂತಿ. ಯಾಕಂದ್ರೆ ಇಲ್ಲಿ ಏನೇನೋ ಚಮತ್ಕಾರಗಳು ನಡೆದಿದೆ ಗೈಸ್, ಅದೆಲ್ಲ ಪೂಜಾರಿಗಳು ಸಹ ಹೇಳ್ತಾರೆ, ಇಲ್ಲಿ ಬಂದಿರುವಂತ ಭಕ್ತಾದಿಗಳು ಕೂಡ ಇಲ್ಲಿ ಹೇಳ್ತಾರೆ ಅಮ್ಮನವ್ರ ಬಗ್ಗೆ. ಇವಾಗ ಈ ಸದ್ಯಕ್ಕೆ ನಾವು ಅಮ್ಮನವರ ದರ್ಶನ ಪಟ್ಟು ಮಂಗಳಾರತಿ ತಗೊಂಡು ಇನ್ನು ಮುಂದಕ್ಕೆ ಏನೇನಿದೆ ನಮ್ಮ ಜೀವನದಲ್ಲಿ, ಅಂದ್ರೆ ಮನುಷ್ಯರ ಜೀವನದಲ್ಲಿ ಏನೇನು ಕಷ್ಟಗಳಿದೆ ಎಲ್ಲವನ್ನೂ ಸಹ ಅವರ ಹರಕೆಗಳು ತೀರಿದೆಯಾ ಇಲ್ಲ, ಒಂದು ಕ್ಯೂರಿಯಾಸಿಟಿ ಇರುತ್ತೆ ನಮಗೆ. ಯಾರಿಗಾದ್ರೂ ಆಗಿದ್ರೆ ಮಾತ್ರ ನಾವು ಹೋಗ ದೇವಸ್ಥಾನಕ್ಕೆ ಪೂಜೆ ಮಾಡೋ ಅನ್ನೋ ಭಾವನೆ ಕೂಡ ನಮಗಿರ್ತದೆ. ಇದು ಹೇಳ್ತಾ ಇನ್ನು ಮುಂದಕ್ಕೆ ಈ ದೇವಸ್ಥಾನದ ಬಗ್ಗೆ ಏನೇನೈತೆ ಎಲ್ಲವನ್ನು ಇವತ್ತು ನಾನು ಕಂಪ್ಲೀಟ್ ಆಗಿ ನೋಡಿಸ್ತೀನಿ. ಬ್ಯಾಂಗ್ಳೂರಿಂದ ಬಂದ್ರೆ ವೀಕೆಂಡಲ್ಲಿ ಬನ್ನಿ, ಬಹಳ ಅದ್ಭುತವಾಗಿರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಬಹಳ ಅದ್ಭುತವಾದಂಥ ಅಮ್ಮನವರಿಗೆ ಪೂಜೆ ಅರ್ಚನೆ ನಡೆಯುತ್ತೆ. ಇಲ್ಲಿ ನೀವು ಸಹ ಬಂದು ಭಾಗವಹಿಸಬೇಕು ಅಂತ ನನ್ನ ವಿನಂತಿ. ಈ ಸದ್ಯಕ್ಕೆ ನಾವೆಲ್ಲ ಮಂಗಳಾರತಿ ತಗೊಳ್ಳೋಣ ಬನ್ನಿ. ಜೀವನದಲ್ಲಿ ಅಂದ್ರೆ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ಲಿ. ಅಮ್ಮನವರು ನಿಲ್ತಿದ್ದಾರೆ, ನೋಡಬಹುದು. ಅದ್ಭುತವಾದಂಥ ಚಮತ್ಕಾರ ನಡೆಯುತ್ತೆ ಇಲ್ಲಿ. ಇಲ್ಲಿ ಬಂದವರ ಹತ್ರ ನಾನು ಕೇಳಿದ್ದೀನಿ, ಇನ್ನು ಬರೋ ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾರು ಭಕ್ತಾದಿಗಳು ಇಲ್ಲಿ ಬರ್ತಾರೋ ಅವರಿಗೆ ಅಮ್ಮನವರ ಆಶೀರ್ವಾದ ಅಂತೂ 100ಕ್ಕೆ 100% ಯಾವಾಗಲೂ ಇದ್ದೇ ಇರುತ್ತೆ. ಬನ್ನಿ, ಸದ್ಯಕ್ಕೆ ನಾವು ಮಂಗಳಾರತಿ ತಗೊಳ್ಳೋಣ. ಇನ್ನು ಮುಂದೆ ಆಮೇಲೆ ನಾವು ವಿಡಿಯೋ ಹೆಂಗೆ ನಡೀತಾ ಇರುತ್ತೆ ಅದರಲ್ಲಿ ನಾನು ಎಲ್ಲರೂ ನಿಮಗೆ ನಾನು ಮಾಹಿತಿ ಕೊಡ್ತೀನಿ. ಇಲ್ಲಿ ಅಮ್ಮನವರ ದೇವಸ್ಥಾನದಲ್ಲಿ ಅರ್ಚಕರು ಹೇಳ್ತಾರೆ, ಮಂಗಳಾರತಿ ಸಮಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಏನಾದರೂ ಹರಕೆ ಇದ್ದರೆ ನೀವು ಕಟ್ಕೊಂಡ್ರೆ ಅಮ್ಮನವರು ಸಂಪೂರ್ಣವಾಗಿ ಅವರ ಹರಕೆಯನ್ನು ತೀರಿಸ್ತಾರೆ ಅಂತ ಹೇಳ್ತಾರೆ ಗೈಸ್. ನಿಮ್ಮ ಹರಕೆ ಏನೇ ಇರಲಿ, ಕಷ್ಟ ಇರಲಿ, ಮನಸ್ಸಿನಲ್ಲಿ ಮನೆಯಲ್ಲಿ ಕಷ್ಟ ಇರಲಿ, ಮಕ್ಕಳು ಓದಬೇಕಂದ್ರೂ ಇಲ್ಲ ಬೋರ್ವೆಲ್ ಹಾಕ್ಬೇಕಂದ್ರೂ ನಿಮ್ಮ ಕಷ್ಟಗಳು ಏನೇ ಇರಲಿ ಇಲ್ಲಿ 100ಕ್ಕೆ 100% ಪರಿಹಾರ ಆಗುತ್ತೆ. ಬೆಂಗಳೂರಿಂದ ಮಾತ್ರ 30 ಕಿಲೋಮೀಟರ್ ಮಾತ್ರನೇ ಇರೋದು. ಬಂದು ನೀವು ಅಮ್ಮನವರ ದರ್ಶನ ಮಾಡಿ ವೀಕೆಂಡಲ್ಲಿ ಬನ್ನಿ. ಯಾಕಂದರೆ ವೀಕೆಂಡ್ ವೀಕೆಂಡ್ ಅಂತ ಪದೇ ಪದೇ ಯಾಕಪ್ಪ ಅಂತ ಹೇಳ್ತೀನಿ, ಭಾನುವಾರ ಬಂದರೆ ಕೂಡ ಇಲ್ಲಿ ಇದ್ದೇ ಇರ್ತಾರೆ. ಪ್ರತಿನಿತ್ಯ ಇಲ್ಲಿ ಪೂಜೆ ನಡೆಯುತ್ತೆ. ನಿಮ್ಮ ಹರಕೆಗಳು ಕಷ್ಟಗಳು ಸಂಪೂರ್ಣವಾಗಿ ಪರಿಹಾರ ಆಗುವಂಥ ದೇವಸ್ಥಾನ ಇದು.
ರಾಜೇಶ್ವರಿ ನಮ್ಮ ಹೆಸರು, ರಾಜೇಶ್ವರಿ ಸರ್ ನಮ್ಮದು.
ಹೇಳಿ మాట్లాడమ్మా, మాట్లాడండి.
మాట్లాడ రాజేష్.
మాకు ఏమన్నా బాధలు గీదలు చాలా బాధ అయిపోతే మేము ఈతకి వచ్చేది. ఈతకు వచ్చేసి కళ్ళ నీళ్ళు వేసుకొని 12 లక్షలు మేము అప్పు చేసేసింటిమి.
ಹಾಂ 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 ಹಾಂ
ఈతకు వచ్చి పోయినా ఇంకా మాకు ఇప్పుడు అప్పులదే ఏమీ లేదు, మాకు తొందర.
ಹ್ಞೂ ಹ್ಞೂ
ఇచ్చేవాళ్ళు కూడా ఇస్తా ఉన్నారు, మేము అప్పులు తెంపుతా ఉన్నాము.
ಹ್ಞೂ దానికి ఇక్కడ వచ్చి కూర్చొని జ్ఞానం చేసేది.
ఇక్కడ వచ్చేస్తాం మేము. మాకు నైట్లో ఎంచేపలైనా మాకు జ్ఞానం ఎత్తుకుందంటే ఎంచేపలైనా కానీ మేము వచ్చేస్తాము.
ಹೌದಾ? ರಾತ್ರಿಯಲ್ಲಿ ಬಂದ್ಬಿಡ್ತೀರಾ?
గాడి ఎత్తుకొని ಬಂದ್ಬಿಡ್ತೀವಿ
ಭಾರಿ ಒಳ್ಳೇದು.
మేము. ఇప్పుడు పూజ చేసుకొని ఇంకో మాకు 3 దినాల్లో ఇచ్చేట్లు చేయమ్మా అని మేము తెలుసుకొని పోతే పువ్వు ఇస్తుంది అమ్మ.
ಹಾಂ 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 ಅಂತ
3 దినాలకు వచ్చేట్లు చేస్తుంది.
ಗುರುಗಳೇ ಕನ್ನಡದಲ್ಲಿ ಹೇಳಿ.
ಅದು ಕನ್ನಡದಾಗ ಬರಲ್ಲ, ಇರಲಿ ಬಿಡಿ.
ಕನ್ನಡ
ಬರಲ್ಲ, ಪರವಾಗಿಲ್ಲ.
ಅಂದರೆ ಅಷ್ಟು ಪವರ್ಫುಲ್ ಅಮ್ಮನವರು ಅಲ್ಲ.
ಇರ್ಲಿ ಬಿಡಿ, ಹಂಗೆ ಹಾಕ್ಬಿಡು.
ಅಮ್ಮನ ಅಷ್ಟು ಪವರ್ಫುಲ್.
ಹ್ಞೂ
ಮೊನ್ನೆ ಏನಿಲ್ಲ, ಖಾಲಿ ಒಂದು 20,000ಕ್ಕೆ ಬೆಲ್ಲ ಟಾರ್ಚರ್ ಕೊಟ್ಬಿಟ್ರು ಜನ. ಇಲ್ಲೇ ಬಂದು ಗಾಡಿ ಹಾಕೊಂಡ್ಬಿಟ್ಟು ಗೊಳೋ ಅಂತ ಹತ್ಕೊಂಡು ಹೊಂಟೋದ್ರಿ.
ಹಾಂ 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 ಹಾಂ
ಸರ್ ಈ ಥರ ಮಾಡ್ತಾವ್ರೆ, ನಮ್ಗೆ ಏನು ಮಾಡೋದಮ್ಮ ಅಂತ ಹೇಳ್ಬಿಟ್ಟು ಹತ್ಕೊಂಡು ಅಲ್ಲಿ ಹೋಗಿ ರಚ್ಚೆ ಮೇಲೆ ಇದ್ರಿ ನಾವು.
ಹ್ಞೂ
ಅಲ್ಲೋಗಿ ಇದ್ದಿದ ತಕ್ಷಣ ಯಾರೋ ಫೋನ್ ಮಾಡಿಬಿಟ್ಟು ನಾನು ಕೊಡ್ತೀನಿ ಬಾ, ದಿಗ್ಲು ಬೀಳ್ಬೇಡ ನಾನು ಕೊಡ್ತೀನಿ ಬಾ ಅಂದರು.
ಹ್ಞೂ ಹಾಂ ಹಾಂ
ಇಲ್ಲಿಗೆ ಬಂದು ನಾವು ಯಾವಾಗೂ ಅಷ್ಟೇ, ನಮ್ಗೇನ ಬಾಧೆ ಹೋಗ್ಬಿಟ್ರೆ ಇಲ್ಲೇ ಬಂದು ನಾವು ಇರೋದು.
ಅಂದರೆ ಯಾರೇ ಬರಲಿ ಅಮ್ಮನವರು ಅವರು
ನೆಮ್ಮದಿ ನಿಮ್ಮ
ನೆಮ್ಮದಿ ಇರುತ್ತೆ,
ಮೊದಲು ಅವ್ರ ಹರಕೆಗಳು ಏನಾದರೂ ಇರಲಿ ತೀರಿಸ್ತಾರೆ, ಕಷ್ಟ ಪರಿಹಾರ ಮಾಡ್ತಾರೆ ಅಂದರೆ ಅಲ್ಲ.
ತೀರಿಸ್ತಾರೆ, ಮಾಡ್ತಾರೆ. ಹ್ಞೂ.
ಮತ್ತೆ ಇನ್ನೊಂದು ವಿಷಯ ಕೇಳಬೇಕಾಗಿತ್ತು ನೀವು.
ಒಟ್ನಲ್ಲಿ ದೇವ್ರು ನಿಮ್ಗೆ ಮನಶಾಂತಿ ಕೊಟ್ಟಿದ್ದಾರೆ.
ಗೈಸ್, ಈ ಕುರಿ ನೋಡ್ತಾ ಇದ್ದಾರಲ್ಲ, ಪಕ್ಕದ ಹಳ್ಳಿಯಲ್ಲಿ ಒಂದು ಫ್ಯಾಮ್ಲಿನೇ ಬಂದಿತ್ತು. ಆ್ಯಕ್ಚುಲಿ ಅವರಿಗೆ ಬೋರ್ವೆಲ್ ಹಾಕಬೇಕು ಅಂತ ಹರಕೆ ಕಟ್ಟಿದ್ರು ಅವರು. ಫಸ್ಟು ಬೋರ್ವೆಲ್ ಹಾಕಿದಾಗ 1000 ಅಡಿ ಹೋದರೂ ಕೂಡ ನೀರು ಸಿಕ್ಕಿಲ್ಲ.
ಆಮೇಲೆ ಅಮ್ಮನವ್ರ ಹತ್ರ ಬಂದು ಹರಕೆ ಹೊತ್ಕೊಂಡ ಮೇಲೆ 200 ಅಡಿಯಲ್ಲಿ ನೀರು ಸಿಕ್ತು. ಅದಕ್ಕಾಗಿ ಇವತ್ತು ಅವರು ಕುರಿ ಅಮ್ಮನವ್ರಿಗೆ ಹರಕೆಯಲ್ಲಿ ಹೇಳಿದ್ರಂತೆ. ಅದಕ್ಕಾಗಿ ಇವತ್ತು ಕುರಿ ಕಟ್ ಮಾಡೋಕ್ಕೆ ದೇವಸ್ಥಾನಕ್ಕೆ ಬಂದು ಅಮ್ಮನವರು ಪೂಜೆ ಮಾಡಿ ಇವತ್ತು ಕುರಿ ಪ್ರಸಾದ ಇಲ್ಲಿ ನಾವು ಸಹ ಆ ಪ್ರಸಾದವನ್ನು ಗ್ರಹಣ ಮಾಡಿದ್ದೀರಿ. ಅಂದರೆ ನಾವು ತಿಂದ್ಬಿಟ್ಟು ಅಲ್ಲಿ ಅಮ್ಮನವ್ರು ನೆನೆಸ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ನೀವು ಸಹ ನಿಮ್ಮ ಹರಕೆಗಳು ಏನೇ ಇರಲಿ 100ಕ್ಕೆ 100% ಗ್ಯಾರಂಟಿ ನಿಮ್ಮ ಕೆಲಸ ಆಗುತ್ತೆ. ಇಲ್ಲಿ ಬನ್ನಿ. ಬ್ಯಾಂಗ್ಳೂರಿಂದ ಬರೀ 30 ಕಿಲೋಮೀಟರ್ ಮಾತ್ರನೇ, ಹೊಸಕೋಟೆಯಿಂದ 7 ಕಿಲೋಮೀಟರು. ಸಪ್ತಮಾತೆ ದೇವಾಲಯ ಅಂತ ಪ್ರಸಿದ್ಧಿ ಪಡೆದಿದೆ. ಆ ಕಾಲದಿಂದ ಈ ಕಾಲದವರೆಗೂ ಜನಗಳು ಬರ್ತಾನೆ ಇರ್ತಾರೆ ಗೈಸ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಅಣ್ಣ, ನನ್ಗೆ ಇವಾಗ 27 ವರ್ಷ. ನನ್ಗೆ ಬುದ್ಧಿ ಬಂದಾಗಿನಿಂದ ನಾನು ಒಂದು 10-12 ವರ್ಷದಿಂದ ನಾನು ಇಲ್ಲಿಗೆ ಬರ್ತಾಯಿದ್ದೀನಿ.
ಓಕೆ. ಹಾಂ.
ಚಿಕ್ಕ ಹುಡುಗರಾಗ ಇಲ್ಲಿ ದೀಪಗಳೆಲ್ಲ ಮಾಡಬೇಕಾದ್ರೂ ನಾವು ಬರ್ತಾಯಿದ್ವಿ.
ಮುಂಚೆ ಏನೋ ನಿಮ್ಮದು ಕೋರಿಕೆ ಏನೋ ತೀರಿದೆಯಾ?
ನಾವು ಅಪ್ಪ ಅವರೆಲ್ಲ ಕೋರ್ಕೊಂಡು ಇದು ಮಾಡಿರೋದೆಲ್ಲ ತೀರಿದೆ.
ಹಾಂ.
ಅವ್ರದ್ದು ಏನೇನು ಕೋರ್ಕೊಂಡಿದ್ದಾರೆ ಅದೆಲ್ಲ ಇದು ಮಾಡಿದ್ದಾರೆ. ನಾವು ಬೋರ್ ಹಾಕ್ಸ್ಬೇಕಾದ್ರೆ ನಾವು ಫಸ್ಟ್ ಒಂದು ಬೋರ್ ಹಾಕ್ಸಿದ್ರಿ, ಬೋರ್ವೆಲ್ ಫೇಲ್ ಆಯಿತು. ಆಮೇಲೆ ತಾಯಿ ನೆನ್ಸ್ಕೊಂಡು ಬೋರ್ ಹಾಕ್ಸಿದ್ರೆ ನಮ್ಗೆ ನೀರು ಒಳ್ಳೆ ನೀರು ಸಿಕ್ತು.
ಹಾಂ.
ಇವಾಗ ಅದೇ ಕಾರ್ಯಕ್ಕೆ ನಾವು ಮರಿ ಹೊಡಿತೀರಂತ ಮಕ್ಕೊಂಡಿದ್ವಿ. ಇವಾಗ ಮರಿ ಹೊಡೆದು ಇವಾಗ ಕಾರ್ಯ ಎಲ್ಲ ನಾವು ಮುಗಿಸ್ತಾ ಇದ್ದೀವಿ.
ಹಾಂ.
ನಾವು ಈ ತೋಟಕ್ಕೆ ಏನೇ ಬೆಳೆ ಹಾಕ್ಬೇಕಂದ್ರೂ ತಾಯಿ ಆಶೀರ್ವಾದ ತೊಗೊಂಡು ನಮ್ಗೆ ಬೆಳೆ ಹಾಕಿದ್ರೆ ನಮ್ಗೆ ಒಳ್ಳೆ ಒಳ್ಳೆ ಬೆಳೆ ಆಗುತ್ತೆ, ಒಳ್ಳೆ ರೇಟು ಸಿಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ. ಆ ನಂಬಿಕೆ ಐತೆ. ಆವತ್ತಿಂದ ನಾವು ಏನೇ ಬೆಳೆ ಹಾಕ್ಬೇಕಂದ್ರೆ ತಾಯಿ ನೆನ್ಸ್ಕೊಂಡು ನಾವು ಬೆಳೆ ಹಾಕ್ತೀವಿ.
ನನ್ನ ಹೆಸರು ವಿದ್ಯಾಶ್ರೀ ಅಂತ. ನಾವು ನಮ್ಮದು ಊರು ಬಂದ್ಬಿಟ್ಟು ದೊಡ್ಡಶಿವಾರ, ಮಾಲೂರು ತಾಲೂಕು. ನಾವಿದು ಸೆಕೆಂಡ್ ಟೈಮ್, ಥರ್ಡ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಫಸ್ಟ್ ಇವಾಗ 1.5 year back ಬಂದಿದ್ವಿ. ಆವಾಗ ನಾನು ಇವಳಿಗೆ ಪ್ರೆಗ್ನೆಂಟು. ಸೊ ಫಸ್ಟ್ ಮಗು ನನ್ನ ಗಂಡು ಮಗು. ಇವಳಿಗೆ ನಾನು ಹೆಣ್ಮಗು ಆಗಲೇಬೇಕು ಅಂತೇಳಿ ಅಮ್ಮನ ಹತ್ರ ಹರಕೆ ಕಟ್ಕೊಂಡು ಹೋಗಿದ್ದೆ, ಹೆಣ್ಮಗುನೇ ಆಗಿದೆ. ಸೊ ಅದು ನಮ್ಗೆ ತುಂಬ ಹ್ಯಾಪಿ.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದಾರೆ ಇಲ್ಲಿಗೆ ದೇವಸ್ಥಾನಕ್ಕೆ?
ಒಂದು 3 ಇಯರ್ಸಿಂದ ಬರ್ತಾ ಇದೀವಿ.
3 ಇಯರ್ಸಿಂದ.
ಹೌದು.
ಅಮ್ಮನವ್ರ ನಂಬಿಕೆ ನಂಬೋದು ಅಲ್ಲ?
ಹಾಂ, ಇದೆ, ನಂಬಿಕೆ ಇದೆ, ಇದೆ. ಇದೆ ಇದೆ, ಹೌದು.
ಹೆಂಗ್ ಗೊತ್ತಾಯ್ತು ಮೇಡಮ್ ಈ ದೇವಸ್ಥಾನ ನಿಮಗೆ, ಇಲ್ಲಿ ದೇವಸ್ಥಾನ ಇದೆ ಅಂತ?
ಅಂದರೆ ನಮ್ಮದು ನಿಯರೇ ಅಲ್ವಾ ಮಾಲೂರು.
ಹಾಂ ಹಾಂ
ಆಟೋ ಕಾಮನ್ ಆಗಿ ಹೋಗಿ ಬರ್ತಾ ಇದ್ವಿ, ಹೊಸಕೋಟೆಗೆ ಹೋಗಿ ಬರೋದು ಎಲ್ಲ ಮಾಡ್ತಾ ಇದ್ವಿ.
ಹಾಂ ಹಾಂ.
ಒಂದಿನ ಇಲ್ಲ ಹೋಗ್ಲೇಬೇಕು ಅಂತೇಳಿ ಇಲ್ಲಿಗೆ ಬಂದ್ವಿ.
ಯಾಕೆಂದ್ರೆ ಬೆಟ್ಟದ ಮೇಲೆ ಇದೆ, ಭಾಳ ಸುಂದರವಾಗಿದೆ, ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ ಒಂದು ದಿವಸ.
ಹೌದೌದು,
ಹಾಂ
ಯಾಕಂದ್ರೆ ಎಷ್ಟೋ ದೇವಸ್ಥಾನ ಇರುತ್ತೆ, ಅದರಲ್ಲಿ ಇದರಲ್ಲಿ
ಹೌದು ಹೌದು ಹೌದೌದು ಹೌದು.
ಎಷ್ಟೋ ದೇವಸ್ಥಾನ ಇದೆ, ಇಲ್ಲಿ ನಿಮಗೆ ಪವಾಡ ಇದೆ ಅಂತ ನಿಮಗೆ ಅನ್ಸಿ ಹೆಂಗ್ ಬಂದ್ರಿ ಅಂತ?
ಅದೇ ನನ್ನ ಮಗಳೇ ನನಗೆ ಸಾಕ್ಷಿ.
ಹಾಂ ಹಾಂ.
ಹೌದು, ನನಗೆ ಹೆಣ್ಮಗು ಆಗೇ ಬೇಕು ಅಂತೇಳಿ ನಾನು ಹರಕೆ ಹೊತ್ಕೊಂಡು ಹೋಗಿದ್ದು, ಹೆಣ್ಮಗುನೇ ಆಯಿತು.
ಧನ್ಯವಾದಗಳು ನಿಮಗೆ.
ನನ್ನ ಹೆಸರು ಬಂದು ರವಿ ದೀಕ್ಷಿತ್, ಜಡಿಗೇನಹಳ್ಳಿ.
ಸೊ ಅದು.
ನಾವು ಇಲ್ಲಿ ದೇವಸ್ಥಾನಕ್ಕೆ ಮೂಲ ಅರ್ಚಕರು. ನಾವು ವಂಶ ಪರಂಪರೆಯಿಂದ ನಾವು ಮಾಡ್ಕೊಂಡ್ ಬರ್ತಾ ಇರೋದು. ಈ ದೇವರು ಬಂದು ಸೋಲೂರು ಬಂದು ಯಮ್ಮಂದು ಹುಟ್ಟಿದ ಮನೆ, ಅರಳೂರು ಬಂದು ಅಣ್ಣನ ಮನೆ, ಗಂಡನ ಮನೆ ಬಂದು ಜಡಿಗೇನಹಳ್ಳಿ. ಈ ಮೂರರಲ್ಲಿರುವಂಥ 7 ಜನ ಅಕ್ಕ ತಂಗಿರು ಹಿಂದಿನ ಕಾಲದಲ್ಲಿ ಆಗಿನ ಕಾಲದ ಬಂದು ಈ ಸ್ಥಳದಲ್ಲಿ ಬಂದು ಉದ್ಭವ ಆಗಿರೋ ದೇವತೆಗಳು. ಈ ಮೊದಲನೇ ದೇವತೆ ಬಂದು ಸಪ್ಲಮ್ಮ ಅಂತ ಕರೀತಾರೆ.
ಎರಡನೇ ದೇವರು ಬಂದು ಮಾರಮ್ಮ, ಮೂರನೇ ದೇವರು ಬಂದು ಪಟಾಲಮ್ಮ, ನಾಲ್ಕನೇ ದೇವರು ಬಂದು ಭೂಪತಮ್ಮ, ಅಂದ್ರೆ ನಮ್ಮ ಹಳ್ಳಿ ಕಡೆ ಗುರುದಮ್ಮ ಅಂತ ಕರೀತಾರೆ. ಐದನೇ ದೇವರು ಬಂದು ಎಲ್ಲಮ್ಮ, ಆರನೇ ದೇವರು ಬಂದು ಕರಗದಮ್ಮನ, ಏಳನೇ ದೇವರು ಬಂದು ಸವೇರಮ್ಮ. ಇವರು 7 ಜನ ಅಕ್ಕ ತಂಗಿ ನಮ್ಮ ಸುತ್ತಮುತ್ತಲಿಂದ ವಾಸವಾಗಿ 7 ಜನ ಬಂದು ಒಂದೇ ಜಾಗದಲ್ಲಿ ಬಂದು ಈ ಕಾಲದ ಆಗಿನ ಕಾಲದಲ್ಲಿ ಕಲ್ಲಿನ ರೂಪದಲ್ಲಿ ಬಂದು ಉದ್ಭವ ಆಗಿರೋ ದೇವರು. ಇಲ್ಲಿ ಎದುರುಗಡೆ ಬಂದು ಜಡೆ ಮುನೇಶ್ವರ ಅಂತ. ಇವರು 7 ಜನ ಅಕ್ಕ ತಂಗಿರಿಗೆ ಈ ದೇವರಿಗೆ ಅಣ್ಣ. ಈ ಮುನೇಶ್ವರನ ಒಪ್ಪನೆ ಕೊಟ್ಟರೆ ಇವರು 7 ಜನ ಅಕ್ಕ ತಂಗಿರು ಇಲ್ಲಿಂದ ಸಂಚರಣೆಗೆ ಹೋಗ್ತಾರೆ, ಇಲ್ಲಾಂದ್ರೆ ಹೋಗಲ್ಲ. ಈ ದೇವರು ಉದ್ಭವ ಆದಾಗ ಇಲ್ಲಿ ಬಂದು 2 ಊರು ಇರುತ್ತೆ, ಅರಳೆ ಮಕ್ಕಳಳ್ಳಿ ಮತ್ತೆ ಚಂದ್ರಾಪುರ ಅಂತ 2 ಊರವರು ದನ ಕರುಗಳು ಮೆಸ್ಬೇಕಾದ್ರೆ ಹಿಂದಿನ ಕಾಲದಲ್ಲಿ ಈ ದೇವತೆಗಳು ಸಿಕ್ಕಿದಾಗ ಅವರು ಹಸರು ಗುಡಿ ಹಾಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಈ ಪೂಜೆ ಮಾಡ್ಬೇಕಾದ್ರೆ ಈ ಊರುಗಳಲ್ಲಿ ದನ ಕರುಗಳಿಗೆಲ್ಲ ಕಾಯಿಲೆ ಬಂದು ಮಳೆ ಇಲ್ದಿರ ಬರಗಾಲ ಬಂದು ಜನಗಳು ವಲಸೆ ಹೋಗ್ಬೇಕಾದ್ರೆ ಇಲ್ಲಿ ಜಡೆ ಸ್ವಾಮಿಗಳು ಆದವರು ಹಿಂದಿನ ಕಾಲದಲ್ಲಿ ಎತ್ತಿನ ಗಾಡಿನಲ್ಲಿ ಕಲ್ಲಿನ ಚಪ್ಪಡಿ ಇಳಿಸ್ತಾರೆ. ಈ ಕಲ್ಲಿನ ಚಪ್ಪಡಿ ಇಳಿಸಿ ಆಗಿನ ಕಾಲದಲ್ಲಿ ದೇವರಿಗೆ ಮಕ್ವಾಡ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ನಾವು ಇವಾಗ ಇಲ್ಲಿ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿ ವರ್ಷ ಯುಗಾದಿಗೆ ಜಾತ್ರೆ ಆಗುತ್ತೆ. ಈ ದೇವ್ರದ್ದು ಉತ್ಸವದ ಮೂರ್ತಿ ಬಂದು ಜಡಿಗೇಳಿ ಗ್ರಾಮದಲ್ಲಿರುತ್ತೆ. ಭೂಪತಮ್ಮ ಮತ್ತೆ ಅವ್ರ ಮಗ ಬಂದು ಸಿಡಿರಣ್ಣ ಅಂತ ಕರೀತಾರೆ, ಮತ್ತೆ ಎಲ್ಲಮ್ಮನ. ಈ ಎರಡು ಮೆರವಣಿಗೆ ದೇವರು ಯುಗಾದಿ ಹಬ್ಬದ ದಿನ ಈ ದೇವ್ರದ್ದು ಗಂಡನ ಮನೆ ಹತ್ರ ಮೊದಲನೇ ಪೂಜೆ ಮಾಡಿಸ್ಕೊಂಡು ಯುಗಾದಿ ಹಬ್ಬಕ್ಕೆ ಜಡಿಗೇಳಿ ಗ್ರಾಮದಿಂದ ಎತ್ಕೊಂಡ್ಬರ್ತಾರೆ. ಹಬ್ಬದ ದಿನ ಎತ್ಕೊಂಡ್ಬಂದು ದಿನ ಅಭಿಷೇಕ, ಅನ್ನದಾನ, ಪೂಜೆ ಇರುತ್ತೆ. 5 ದಿನಕ್ಕೆ ಬ್ರಾಹ್ಮಣ ದೀಪಗಳಾಗುತ್ತೆ. ಆದ್ಮೇಲೆ 2 ದಿನಕ್ಕೆ ಜಡಿಗೇನಹಳ್ಳಿ, 200, ಸೋಲೂರು, ಮೂರೂರವರು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಇಲ್ಲಿ ದೀಪಗಳು ಮಾಡ್ಕೊಂಡ್ಬರ್ತಾರೆ. ಈ ದೀಪಗಳು ಮಾಡಿಲ್ಲ, ಪೂಜೆ ಸಾಮಾನು ತಗೊಂಬಂದು ಪೂಜೆ ಮಾಡಿಸಿಲ್ಲ ಅಂದ್ರೆ ಈ ದೇವ್ರದ್ದು ಉತ್ಸವದ ಮೂರ್ತಿನ ಜಡಿಗೇಣಿ ಗ್ರಾಮಕ್ಕೆ ಆಯಾ ಗ್ರಾಮಕ್ಕೆ ಮೆರವಣಿಗೆಗೆ ಹೋದಾಗ ಈ ದೇವ್ರದ್ದು ಉತ್ಸವದ ಮೂರ್ತಿ ಅವ್ರವ್ರ ಮನೆ ಹತ್ರಕ್ಕೆ ಎಳ್ಕೊಂಡು ಹೋಗುತ್ತೆ. ಈ ಶ್ರೀರಾಮನವಮಿ ಆಗಿ 2 ದಿನಕ್ಕೆ ಇಲ್ಲಿ 1 ವರ್ಷದಿಂದ 5 ವರ್ಷದ ಒಳಗಡೆ ಮಕ್ಕಳನ್ನ ತೊಟ್ಲಲ್ಲಿ ಸಿಡಿ ಅಂತ ಮಾಡ್ತಾರೆ. ಮಕ್ಳಿರೋರ್ಗೆ ಮಕ್ಳಿರೋರು ಒಂದೊಂದು ಹಾರ ತಗೊಂಬಂದು ಪೂಜೆ ಸಾಮಾನು ತಗೊಂಬಂದು ಇಲ್ಲಿ ಮಕ್ಕಳನ್ನ ತೊಟ್ಲಲ್ಲಿ ಏನಾದ್ರು ಕುಳ್ಸ್ಕೊಂಡೋದ್ರೆ ಮಕ್ಕಳಿಗೆ ರಾವದೋಷ, ಕುಜದೋಷ ನಡೆಯೋಕ್ಕಾಗಲ್ಲ, ಮಾತು ಬರಲ್ಲ, ಏನೇ ಒಂದು ಕಾಯಿಲೆ ಇದ್ರೇನೋ ಈ ದೇವತೆಗಳು ಮಕ್ಕಳನ್ನ 3 ವರ್ಷ ಕಾಪಾಡ್ಕೊಂಡ್ಬರ್ತಾರೆ. ಈ ಪಲ್ಪುರಿಗಳು ಅಂತ ಹೇಳ್ತಾರೆ. ಅವ್ರು ಬಂದು ಅರಳ ಬೀಜ 3 ಅಡಿ ಪಚ್ಚೆ ಸಾಮಾನು ಅನ್ನ ಮಾಸು ಒಂದು ಟವಲ್ ತಗೊಂಬಂದು ಪೂಜೆ ಮಾಡ್ಕೊಂಡೋದ್ರೆ ಪಲ್ಪುರಿ ಎಷ್ಟೇ ಇರಲಿ ಅದಾಗದೇ ಹೊಟ್ಟೋಗುತ್ತೆ. ಈ ಪೂಜೆ ಎಲ್ಲ ಆದ್ಮೇಲೆ ಈ ಮೆರವಣಿಗೆ ದೇವ್ರನ್ನ ಜಡಿಗಣೆಗೆ ಗ್ರಾಮಕ್ಕೆ ಕಳಿಸಿ ಇವ್ರು 7 ಜನ ಅಕ್ಕ ತಂಗಿರಿಗೆ ತೆರೆ ಬಟ್ಟೆ ಹಾಕಿ ನೈವೇದ್ಯ ಅಂತ ಮಾಡಿರ್ತಾರೆ. ಹಿಂದೇನು ಮುತ್ತಾತನವ್ರ ಕಾಲದಲ್ಲಿ ಆಗಿನ ಕಾಲದಲ್ಲಿ ಇಲ್ಲಿ ಜಾತ್ರೆ ಮುಗಿಸ್ಕೊಂಡು ಈ ಬೆಳ್ಳಿ ತಟ್ಟೆ ಗಂಟೆ ಬಿಟ್ಬಿಟ್ಟು ಜನಗಳ ಸಮೇತ ಕಾಲ್ದಾರಿನಲ್ಲಿ ನಡ್ಕೊಂಡು ಹೋಗಿರ್ತಾರೆ. ಈ ನಡಿ ಮಧ್ಯದಲ್ಲಿ ಇವರಿಗೆ ಬೆಳ್ಳಿ ತಟ್ಟೆ ಗಂಟೆ ಬಿಟ್ಬಿಟ್ಟು ಬಂದಿರೋದು ಜ್ಞಾಪಕ ಬರುತ್ತೆ. ಆವಾಗ ಆಗಿನ ಕಾಲದಲ್ಲಿ ನಮ್ಮ ಮುತ್ತಾತನವರು ನಡಿ ಮಧ್ಯದಲ್ಲಿ ಊರುಗಳವ್ರನ್ನೆಲ್ಲ ಹೇಳಿ ಇಲ್ಲಿ ಬೆಳ್ಳಿ ತಟ್ಟೆ ಗಂಟೆ ಎತ್ಕೊಂಡ್ ಬರ್ತೀನಿ ಅಂತ ಬಂದಾಗ ಇವ್ರು 7 ಜನ ಅಕ್ಕ ತಂಗಿರು ಮುನೇಶ್ವರನ್ನೆಲ್ಲ ಸೇರಿ ಇಲ್ಲಿ ಕುತ್ಕೊಂಡು ಊಟ ಮಾಡುವಂತ ದೃಶ್ಯ ನಮ್ಮ ಮುತ್ತಾತನವ್ರಿಗೆ ಕಾಣಿಸುತ್ತೆ. ಇದು ನೋಡಿದಂತ ನಮ್ಮ ಮುತ್ತಾತನವರು ಈ ದೇವತೆಗಳಿಗೆ ನೋಡಿ ದಿಗ್ಲು ಬಿದ್ದು ಈಚೆ ಕಡೆ ನಿಂತ್ಕೊಂಡಿದ್ದಾಗ ಈ ದೇವತೆಗಳು ಕರೆದು ಜೊತೆನಲ್ಲಿ ಕುಳ್ಸ್ಕೊಂಡು ಇದೇ ಪ್ರಸಾದ ತಿನ್ನು ಅಂದ್ಬಿಟ್ಟು ನಮ್ಮ ಮುತ್ತಾತನವ್ರಿಗೆ ಇವ್ರು 7 ಜನ ಅಕ್ಕ ತಂಗಿರು ಕೊಡ್ತಾರೆ. ಈ ಜನಗಳು ಅಲ್ಲಿ ಇದು ಮಾಡ್ಕೊಂಡಿದ್ದಾಗ ದೃಷ್ಟಿ ಮರುವಳಿಕೆ ಅಂತ ನಮ್ಮದ ಕಾಯ್ತಾ ಇದ್ದಾಗ ನಮ್ಮ ಮುತ್ತಾತನನ್ನ ಈ ದೇವತೆಗಳು ಇಲ್ಲಿಂದ ಜಡಗಣೆ ಗ್ರಾಮಕ್ಕೆ 3 ಹೆಜ್ಜೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದಾರೆ. ಈ ಮೊದಲನೇ
ಸ್ವಾಮಿಗಳೇ,
ಈ ದೇವಸ್ಥಾನದ ಪವಾಡ
ಇತಿಹಾಸ ಎಷ್ಟು ವರ್ಷದ್ದು?
ಇದೇ ಇತಿಹಾಸ ಇದು ನಮ್ಗೆ ಗೊತ್ತಿಲ್ಲ.
ಅಲ್ಲ, ಈ ಮೂಲ
ಇದು ಮೊದಲನೇ ಹೆಜ್ಜೆ ಬಂದು ಈ ಮುಂದ್ಗಡೆ ಇದೆಯಲ್ಲ, ಅದು ಮೊದಲನೇ ಹೆಜ್ಜೆ.
ಹಾ ಹಾ
ಎರಡನೇ ಪಾದ ಬಂದು ನಡಿ ಸೆಂಟ್ರು ಹುಣಸೆ ಮರ ತೋಪಿದೆ, ಆ ನಡಿ ಮಧ್ಯದಲ್ಲಿ ಎರಡನೇ ಹೆಜ್ಜೆ ಸಿಗುತ್ತೆ.
ಹಾ ಹಾ
ಮೂರನೇ
ಅಲ್ಲ, ಯಾಕೆ ನಾನು ಕೇಳ್ಪಟ್ಟನೆ 2000 ವರ್ಷದ ಇತಿಹಾಸ ಇದೆ ಅಂತ, ಆಯ್ತಾ?
ಇದೆ, ಇದು ಎರಡನೇದು ಬಂದು ಅದು, ಮೂರನೇದು ಬಂದು ಜಡಿಗಣಿ ಗ್ರಾಮದಲ್ಲಿ ಇದೆ.
ಹಾ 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 ಹಾ
ಈ ಮೂರು ಹೆಜ್ಜೆಗೆ ನಮ್ಮ ಮುತ್ತಾತನವ್ರನ್ನ ಬಿಟ್ಟು ಈ ದೇವತೆಗಳು ಇದನ್ನ ನನ್ನ ಕರ್ಕೊಂಡೋಗಿ ಬಿಟ್ಟಿರೋದಾಗ್ಲಿ, ಇಲ್ಲಿ ಊಟ ಮಾಡಿರೋದು ಯಾರಿಗಾರು ಹೇಳಿದ್ರೆ ನಿನ್ ತಲೆ ಹೊಡೆದು 101 ಒಳಗತ್ತೆ ಅಂತ ನಮ್ಮ ಮುತ್ತಾತನವ್ರಿಗೆ ದೇವತೆಗಳು ವಾಗ್ದಾನ ಮಾಡಿರ್ತಾರೆ.
ಹಾ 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 ಹಾ
ಅದೇ ಪ್ರಕಾರ ನಮ್ಮ ಮುತ್ತಾತನವ್ರು ವಹಿಸಿದ್ದು ಮಾಡ್ಕೊಂಬಂದು ಸಾಯೋ ಟೈಮ್ವರೆಗೂ ಯಾರಿಗೂ ಹೇಳ್ತೀನಿ, ಸಾಯೋ ಟೈಮಲ್ಲಿ ಊರುಗಳನ್ನೆಲ್ಲ ಕರೆದಿದ್ದಾರೆ ನಡೀತಿ ಅಂತ ಹೇಳಿದಾಗ ತಲೆ ಹೊಡೆದು 101 ಒಳಗಿರತ್ತೆ.
ಈ ದೇವಸ್ಥಾನದ ಪವಾಡ
ಅಂದ್ರೆ ಇಲ್ಲಿ ದೇವ್ರನ್ನ ಏನೇ ಹರಕೆ ಮಾಡ್ಕೊಂಡ್ರೆ ಇಲ್ಲಿ ಹೂವು ವಾಗ್ದಾನ ಆಗುತ್ತೆ.
ಹ್ಮ್
ಇಲ್ಲಿ ಬಲಿ ಕೊಡೋರು ಬಲಿ ಕೊಡ್ತಾರೆ.
ಹ್ಮ್
ಇಲ್ಲಿ ಹೂವು ಅಂದ್ರೆ ನಿಮ್ಮ ಮನಸ್ಸಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ಕೆಳಗಡೆಯಿಂದ ನಡ್ಕೊಂಬಂದ್ರೆ ಕೈ ಕಾಲಲ್ಲಿ ಅರ್ಶಿನ ಬರುತ್ತೆ, ಮೇಲೆ ಬಂದಾಗ ಮತ್ತೆ ಅರ್ಶಿನ ಇರಲ್ಲ.
ಹಾ ಹಾ
ಇದು ಪ್ರತಿನಿತ್ಯ ಕಾಣಿಸುತ್ತೆ.
ಹಾ
ಮೂಲ ಉದ್ಭವ ಹೆಂಗಾಯ್ತು ಸ್ವಾಮಿ ಇದು?
ಇದು ಉದ್ಭವ ಕಲ್ಲುಗಳು ಅಂದ್ರೆ ನಾವು ಕಾಲದಿಂದ ಯಾರು ನೋಡಿಲ್ಲ.
ಓಕೆ,
ಹಾ ಹಾ ಹಾ
ನಾವು ಹಿಂದೆ ಆಗಿನ ಕಾಲದಲ್ಲಿ ಏನ್ ಹಿಂದೆ ನಮ್ಗೆ ಮುತ್ತಾತನವರು ನಮ್ಮ ತಾತನವರು ಏನು ಮಾಡಿದ್ದಾರೆ ವಂಶ ಪರಂಪರೆಗೆ ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್. ಅಂದ್ರೆ ಇವಾಗ ಕೆಳಗಡೆಯಿಂದ ನಡ್ಕೊಂಡ್ ಬಂದ್ರೆ ಇವತ್ತು ಅರ್ಶಿನ ಕಲರ್ ಆಗೋದು.
ಅರ್ಶಿನ ಬರುತ್ತೆ, ಪ್ರತಿನಿತ್ಯ ಅರ್ಶಿನ ಬರುತ್ತೆ. ಯಾರೇ
ಅವರು
ಹಾ ಹಾ
ನಡ್ಕೊಂಬರ್ಲಿ ಕೈ ಕಾಲೆಲ್ಲ ಅರ್ಶಿನ ಬರುತ್ತೆ, ಎನಿ ಟೈಮ್
ಸ್ವಂತ ಅವರೇ ನೋಡ್ಕೊಂಬೋದಾ?
ಹಾ ಹೌದಾ?
ನೋಡ್ಕೊಂಬೋದು.
ಎಲ್ಲಿಂದ ನಡ್ಕೊಂಬರ್ಬೇಕು ಸ್ವಾಮಿ?
ಕೆಳಗಡೆ.
ಕೆಳಗಡೆ ನಿಮ್ಗೆ ಡೌನಿಂದ ಬರ್ಬೇಕಾದ್ರೆ ಅಶ್ವತ್ಥ ಕಟ್ಟೆ ಸಿಗುತ್ತೆ.
ಓಕೆ,
ಹಾ ಹಾ
ಈ
ಎಲ್ಲಿ ಬರುತ್ತೆ ಸ್ವಾಮಿ ಅದು ಅಶ್ವತ್ಥ ಕಟ್ಟೆ?
ದೇವಸ್ಥಾನದ ಕೆಳಗಡೆ ಹೋಗ್ಬೇಕಾದ್ರೆ ಚಿಕ್ಕದು ಮುನೇಶ್ವರನ ದೇವಸ್ಥಾನ ಇದೆ, ಅಲ್ಲಿಂದ ಕೆಳಗಡೆ ನಡ್ಕೊಂಡ್ ಬಂದ್ರೆ ಕೈ ಕಾಲಲ್ಲಿ ಅರ್ಶಿನ ಬರುತ್ತೆ.
ರಾಯಚೂರು.
ಹ್ಮ್ ಹ್ಮ್
ಈ ದೇವರು ಸಂಚಾರಣೆ ಬಂದು ಜಡೆ ಮುನೇಶ್ವರನು ಫಸ್ಟ್ ಜಡಿಗೆಣ್ಣಿನಲ್ಲಿ ಸಿಗುತ್ತೆ. ಆಮೇಲೆ ನಿಮ್ಗೆ ವಾಕ್ಟಕ್ಕೆ ಹೋಗೋ ರೋಡಲ್ಲಿ ಕಾಲಭೈರವ temple ಅಂತ ಸಿಗುತ್ತೆ.
ಹ್ಮ್
ಮತ್ತೆ ಇವ್ರು 7 ಜನ ಅಕ್ಕ ತಂಗಿರು ಅವರ ಸ್ಥಳದಿಂದ ಇದೇ ಸ್ಥಳಕ್ಕೆ ಬರ್ತಾರೆ.
ಈ ಜಾಗ ಎಲ್ಲಿ ಬರುತ್ತೆ? ಬೆಂಗಳೂರಿಂದ ಬರೋರಿಗೆ ಯಾವ ತರ ಬರಬೇಕು?
ಇದು ಬಂದು ಅಳ್ಳೂರ್ಗೆ, ಇಲ್ಲಿ ನೀವು ಬಸ್ಸಿಂದ ಬಂದ್ರೆ ನಡ್ಕೊಂಡ್ ಬರ್ಬೇಕು ಅಂದ್ರೆ ಅಳ್ಳೂರ್ ಗೇಟಿಂದ, ಮೆಜೆಸ್ಟಿಕ್ ಇಂದ ಬಂದ್ರೆ ಅವ್ರು hoskote ಬಂದು ಹೊಸಕೋಟೆಯಿಂದ ಮಾಲೂರ್ ಬಸ್ ಹತ್ಕೊಂಡು ಅಳ್ಳೂರ್ ಗೇಟ್ ಹತ್ರ ಇಳ್ಕೊಂಡು ಅಲ್ಲಿಂದ ನಡ್ಕೊಂಡ್ ಬರ್ಬೋದು.
ಇಲ್ಲ, ಈಗ ಮೆಜೆಸ್ಟಿಕ್ ಇಂದ ಬರ್ತಾರೆ, ಅವ್ರು ಯಾವ ತರ ಬಸ್ ಸೌಕರ್ಯ ಇದೆಯಾ?
ಹ್ಮ್
ಟೂ ವೀಲರ್ ಅಲ್ಲಿ ಬರ್ಬೋದು ಅಂದ್ರೆ ಡೈರೆಕ್ಟ್ ಆಗಿ ಮಾಲೂರ್ ಬಂದ್ರೆ ನಿಮ್ಗೆ ಅಳ್ಳೂರ್ ಗೇಟಿಂದ ಮುಂದಕ್ಕೆ ಬಂದ್ರೆ ಸಪ್ತಮಾತಾ ದೇವಾಲಯ ಅಂತ ಬೋರ್ಡ್ ಹಾಕಿದ್ದಾರೆ.
ಈಗ ಮುಳ್ಬಾಗ್ಲು ಆಂಧ್ರ ಪ್ರದೇಶದಿಂದ ಬರೋರಿಗೆ ಯಾವ ತರ?
ಹ್ಮ್
ಮುಳಬಾಗ್ಲಿಂದ ಬರೋರು ಅವರು ಬೇಕು ಅಂದ್ರೆ ಕೊಳ್ತೂರ್ ಗೇಟ್ ಬಂದು ಕೊಳ್ತೂರ್ ಗೇಟಿಂದ ಸೀದಾ ಕೊಳ್ತೂರು ರೋಡಲ್ಲಿ ಬಂದ್ರೆ ದೇವನಗಂದಿ ಕ್ರಾಸ್ ಅಂತ ಸಿಗುತ್ತೆ. ದೇವನಗಂದಿ ಕ್ರಾಸಿನ ಮುಂದೆ ಮಾಲೂರು ರೋಡ್ಗೆ ಅಟ್ಯಾಚ್ಮೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಈ ತಮಿಳ್ನಾಡು ಹೊಸೂರು ಕಡೆಯಿಂದ ಬರೋರಿಗೆ?
ತಮಿಳ್ನಾಡು ಕಡೆಯಿಂದ ಬರೋರು ಇಲ್ಲಿ ಸೀದಾ ಮಾಲೂರ್ಗೆ ಬಂದು ಮಾಲೂರಿಂದ ಬಸ್ ಹತ್ಕೊಂಡ್ರೆ ಸೀದಾ ಅಳ್ಳೂರ್ ಗೇಟ್ ಅಂತ ಹೇಳಿದ್ರೆ ಅಲ್ಲಿಂದನೂ ಬರ್ಬೋದು.
ಇಳಿಸ್ಬಿಟ್ಟು ಅವ್ರು ಆರಾಮಾಗಿ ಬರ್ಬೋದು,
ಮತ್ತೆ ಈಗ ಭಕ್ತಾದಿಗಳು ಬರೋಕ್ಕೆ, ಭಕ್ತಾದಿಗಳು ಬರ್ತಾರಲ್ಲ, ಅವ್ರಿಗೆ ಉಳ್ಕೊಳಕ್ಕೆ ಏನಾದ್ರು ಜಾಗ ಇದೆಯಾ?
ಇಲ್ಲಿ ಉಳ್ಕೊಳಕ್ಕೆ ಏನು ಜಾಗ ಇಲ್ಲ.
ಓಕೆ,
ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು.
ನಾವಿಲ್ಲ ಬಂದು ಪ್ರತಿನಿತ್ಯ ಬಂದು ಪೂಜೆ ಮಾಡಿಸ್ಕೊಂಡು ದೇವ್ರನ್ನ ಹೂವು ಅಪ್ಪಣೆ ಕೇಳ್ಕೊಂಡು ಹೋಗ್ಬೋದು. ಇಲ್ಲ ನಿಂಬೆಹಣ್ಣು ದೀಪ ಹಚ್ಬೋದು, ಬೆಲ್ಲದಚ್ಚ ದೀಪ ಹಚ್ಬೋದು, ಮಣ್ಣಿನಂತಿ ದೀಪ ಹಚ್ಬೋದು.
ಹ್ಮ್ ಹ್ಮ್ ಹ್ಮ್
ಪ್ರತಿ ದಿವಸ ಓಪನ್ ಇರುತ್ತೆ ದೇವಸ್ಥಾನ?
ಇಲ್ಲಿ ಬೇರೆ ದೇವರುಗಳಿಗೆ ಬಂದು ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಿಮೆ ಇಲ್ಲಿ ವಿಶೇಷ ದಿನಗಳು.
ಹ್ಮ್ ಹ್ಮ್
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಓಪನ್ ಇರುತ್ತೆ?
ನಾವು ಬೆಳಗ್ಗೆ 7ರಿಂದ ಸಾಯಂಕಾಲ 7 ಗಂಟೆವರೆಗೂ ಓಪನ್ ಇರುತ್ತೆ ದೇವಸ್ಥಾನ.
ಓಕೆ, ಅನ್ನದಾನ
ಹ್ಮ್ ಹ್ಮ್
ಇಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಅನ್ನದಾನ ನಮ್ಮ ಕೈಯಲ್ಲೇ ಅವತ್ತಿನ ದಿನ.
ಅದೇನಾರ ಭಕ್ತಾದಿಗಳು ಬರೋರಿಗೆ ಏನ್ ಟೈಮಿಂಗ್ ವರ್ಗು ಇರುತ್ತೆ?
ಇದು ಬೆಳಗಿಂದ ಸಾಯಂಕಾಲದವರೆಗೂ ಅವತ್ತಿನ ದಿನ ಏನು ಆ ದೇವತೆ ಏನು ಶಕ್ತಿ ಕೊಡುತ್ತೆ ಅದನ್ನ ನಾವು ಅನ್ನದಾನ ಮಾಡ್ತೀರಿ.
ಹ್ಮ್ ಹ್ಮ್. ಆಯ್ತು ಸ್ವಾಮಿಗಳೇ, ಧನ್ಯವಾದಗಳು ನಿಮಗೆ.
ಓಕೆ.
ಆಮೇಲೆ ಇಲ್ಲಿ ಹಸಿನ ಬಟ್ಟೆ ಮಾಡಿ, ಅಂದ್ರೆ ನೀವು ಮನೆಯಿಂದ ದೂರ ಇರೋರು ಬರೋಕ್ಕಾಗಿಲ್ಲ ಅಂದ್ರೆ ಹಸಿನ ಬಟ್ಟೆ ಮಾಡಿ 3 ಥರ ಧಾನ್ಯ ಹಾಕಿ ಅದ್ರೆಲ್ಲ ಅವ್ರ ಭಕ್ತಿ ಅನುಸಾರ ಕಾಣಿಕೆ ಕಟ್ಕೊಂಡು ಅವ್ರದ್ದು ಹರಕೆ ಆದ್ಮೇಲೆ ಬಂದು ಮುಡುಪು ತಗೊಂಬಂದು ಇಲ್ಲಿ ಪೂಜೆ ಮಾಡಿಸ್ಬೋದು.
ಹಾಂ. ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ನಿಮಗೆ ಮೇನ್ ಅಂದ್ರೆ ನಿಮಗೆ ಹಾಸನಾಂಬ temple ಕೇಳಿರ್ತಾರೆ
ಹೌದು
ಹ್ಮ್
ಪ್ರತಿಯೊಬ್ರು. ಅಲ್ಲಿ ವರ್ಷಕ್ಕೊಂದ್ಸರಿ ದೀಪ ಉರಿತಾ ಇರತ್ತೆ.
ಹೌದು.
ಹ್ಮ್ ಹ್ಮ್.
ಅಂದ್ರೆ ಬಾಗ್ಲು ಹಾಕಿದ್ರೂ ದೀಪ ಎನಿ ಟೈಮ್.
ಉರಿತಾನೆ ಇರುತ್ತೆ.
ಅದೇ ತರ ನಮಗೆ ಈ ದೇವಸ್ಥಾನದ ಇಲ್ಲಿ ಬಂದು ಟೇಕಲಲ್ಲಿ ನಿಮಗೆ ಉಳ್ಳೇರಳ್ಳಿ ಅಂತ ಗ್ರಾಮ ಸಿಗುತ್ತೆ.
ಮುಂದಿನ ವರ್ಷ ಓಪನ್ ಮಾಡಿದ್ರೆ
ಹ್ಮ್ ಹ್ಮ್
ಆ ಉಳ್ಳೇರಿ ಗ್ರಾಮದಲ್ಲಿ ಭೂಪತಮ್ಮ ಅಂತ ದೇವತೆ, ಇದೇ ದೇವತೆ ಅಲ್ಲಿ ಹೋಗಿ ವಾಸ ಆಗಿದ್ದಾರೆ.
ಹ್ಮ್ ಹ್ಮ್
ಅವರು ಹಿಂದಿನ ಯುಗಾದಿ ಹಬ್ಬದ ದಿನ ದೀಪ ಹಚ್ಚುತ್ತಾರೆ. ದೀಪ ಹಚ್ಬೇಕು ಅಂದ್ರೆ ಹಿಂದಿನ ದಿವಸ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅರ್ಶಿನ ಕುಂಕುಮ ತಗೊಂಡೋಗಿ ದೀಪ ಹಚ್ಚಿದ್ರೆ ವರ್ಷ ಎಲ್ಲ ದೀಪ ಉರಿಯುತ್ತೆ, ದೀಪನೇ ಆರಲ್ಲ.
ಹ್ಮ್ ಹ್ಮ್.
ಏನೇ ಹರಕೆ ಮಾಡ್ಕೊಂಡು ಹೂವು ಕೇಳೋರು ಹೂವು ಕೇಳ್ಬೋದು, ದೇವ್ರಿಗೆ ದಿಬ್ನಿ ಇರ್ತೈತೆ.
ಅಂದ್ರೆ ಅಮ್ಮನ್ ನಂಬ್ಕೊಂಡು ಬಂದವ್ರಿಗೆ ಮೋಸ ಆಗಲ್ಲ ಇಲ್ಲಿ.
ಇಲ್ಲಿ ದೇವ್ರನ್ನ ಹರಕೆ ಮಾಡ್ಕೊಂಡು ಒಂದೇ ಮನಸ್ಸಿಂದ ಯಾರೇ ಬರಲಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗತ್ತೆ.
ಹಾ ಹಾ ಹಾ
ಇದನ್ನ ನಾವು ಕಣ್ಣಾರೆ ನೋಡಿದ್ದೀರಿ, ನಮಗೂ ಎಕ್ಸ್ಪೀರಿಯನ್ಸ್ ಇದೆ.
ಹಾ ಹಾ. ಹೌದೌದು.
ನಾವು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇಲ್ಲಿಂದ ನಮಗೆ ಒಂದು ಬೋರ್ ಪಾಯಿಂಟ್ ಇಲ್ಲ, ಏನಿಲ್ಲ.
ಹಾ
ಈ ದೇವ್ರನ್ನೇ ಬಂದು ಹೂವು ಅಪ್ಪಣೆ ಕೇಳ್ಕೊಂಡೋಗಿ ಇಲ್ಲಿ ಬೋರ್ ಹಾಕಿ 200 ಅಡಿನಲ್ಲಿ ನಮ್ಗೆ 2.5 ಇಂಚು ನೀರು ಬರ್ತಾ ಇದೆ.
ಹಾ ಹಾ.
ಇಲ್ಲಿ ಹರಕೆ ಮಾಡ್ಕೊಂಡು ಮನೆ ಕಟ್ಟಿದ್ದೀರಿ.
ಹ್ಮ್ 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 ಹ್ಮ್.
ನಾವೇನೇ ಹರಕೆ ಮಾಡ್ಕೊಂಡು ಪ್ರತಿಯೊಂದು ನಮಗೆ ನೆರವೇರ್ತಾ ಇದೆ.
ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೀರಾ ಸ್ವಾಮಿ?
ಅಪ್ಪ ನಾವು ಒಂದು 15 ವರ್ಷದಿಂದ ಮಾಡ್ತಾ ಇದ್ದೀವಿ.
15.
ಅಂದರೆ ನಮ್ಮ ಹಿಂದೆ ನಮ್ಮ ತಂದೆಯವರು ಮಾಡಿದ್ರು, ಅವ್ರು ನಮ್ಮ ಮುತ್ತಾತ ನಮ್ಮ ತಾತ ಅವರು ಮಾಡೋರು, ನಮ್ಮ ಮುತ್ತಾತನವರು ಮಾಡ್ಕೊಂಡು ನಾವು ವಂಶ ಪರಂಪರವಾಗಿ ಈ ದೇವಸ್ಥಾನ ಅಭಿವೃದ್ಧಿ ಮಾಡ್ಕೊಂಡ್ ಬರ್ತಾ ಇದ್ದೇವೆ.
ಅಂದ್ರೆ ನಿಮ್ಮ ವಂಶಕುಲದವರೇ ಮಾಡ್ತಾ ಇದ್ದಾರೆ. ಹಾ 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 ಹಾ
ಆಮೇಲೆ ಈ ದೇವಸ್ಥಾನ ಎದುರುಗಡೆ ಬಂದು ಊರ್ ಬಾಗಿಲಿದೆ.
ಹಾ ಹಾ.
ಈ ಗಡ್ಸ್ಕೊಂಬ ಇದೆಯಲ್ಲ, ಈ ಪಕ್ಕದಲ್ಲಿ ಎರಡು ಕಲ್ಲಿರೋದು ಬಂದು ಈ ದೇವಸ್ಥಾನದ ಊರ್ ಬಾಗಿಲು.
ಹ್ಮ್. ಓಕೆ, ಆಯಿತು ಸ್ವಾಮಿಗಳೇ, ಧನ್ಯವಾದಗಳು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ಓಕೆ, ಇರಲಿ.
ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲ್ ಬರ್ತೈತೆ ಗೈಸ್. ಗೈಸ್, ಇವರೇ ಆ್ಯಕ್ಚುಲಿ ಅಲ್ಲಿ ಹರಕೆ ಹೊತ್ಕೊಂಡು ಇವತ್ತು ಕುರಿ ಕೊಯ್ದಿದ್ದಾರೆ. ಯಾಕಂದರೆ ಅವರ ಹೊಲದಲ್ಲಿ ಬೋರ್ವೆಲ್ ಹಾಕಿದ್ದಕ್ಕೆ 200 ಫೀಟಲ್ಲಿ ನೀರು ಸಿಕ್ತು ಅಂತ ಇವತ್ತು ಈ ಅನ್ನಪ್ರಸಾದ ಇಟ್ಟಿದ್ದಾರೆ. ನಾವು ಸಹ ಊಟ ಮಾಡಿದ್ವಿ. ನಿಮಗೂ ಸಹ ಭಗವಂತನ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾವೆಲ್ಲ ಸಿಗೋಣ. Take care, bye bye, love you, Jai Karnataka, Vande Mataram.